Hi guys.
Hi friends, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಇವಾಗ ಗುಡಿಗೆ ಹೋಗಕಂತೀವಿ ನಾನು ಮತ್ತು ಅರ್ವಿನು ಹನುಮಪ್ಪನ ಗುಡಿಗೆ. ಈಗ ಒಂದು ವಾರ ಆತು, ದಿನ ಹೊಂಟೇವಿ. ಮನೆ ಪೂಜಾದು ಮಾಡಿಲ್ಲ. ಸೊ ದಿನ ಹನುಮಪ್ಪನ ಗುಡಿಗೆ ಹೋಗಿ ಬಂದ್ರಾತು ಅಂತೇಳಿ ಹೋಗಕಂತೀವಿ. ಸೊ ಬರ್ರಿ ಹೋಗುಣಂತ. ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಏನೋ ಅಂತ ಹೇಳಿ ನೋಡೋಣಂತ. ಸಾಧ್ಯವಾದಷ್ಟು ಶೇರ್ ಮಾಡ್ಕೊಳಕ ಟ್ರೈ ಮಾಡ್ತೀನಿ. ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ. ಅರವಿಂದ್, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅನ್ನ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬರ್ರಿ, ಗುಡಿಗೆ ಹೋಗಿ ಬರೋಣ ಅಂತ. ನೋಡ್ರಿ, ಮಳಿ ಸ್ಟಾರ್ಟ್ ಆಗೈತಿ ಬೆಳಗಾವಿ ಒಳಗ. ನೋಡ್ತಾರ ಇಷ್ಟೊತ್ತು ಮಳೆ ಆಯ್ತು, ಈಗ ನಿಂತೈತಿ. ನಾವು ಗುಡಿ ಕರೆಕ್ಟಾಗಿ ನಾವು ಗುಡಿಗೆ ಹೋಗೋ ಟೈಮಿಗೆನ. ಬಂತ ನೋಡ್ರಿ ಹನುಮಪ್ಪನ ಗುಡಿ. ನಡೀರಿ.
ಮಮ್ಮಿ, ನೋಡಲ್.
ನೋಡಲ್ಲ, ಇಲ್ಲಿ ಬಂದು ಮಕ್ಕೊಂಡ್ಬಿಟ್ಟಾವ ನಾಯಿ ಮರಿಗಳು. ಅವಕ್ಕೂ ತಣ್ಣ ಹಿಡ್ದೈತಿ, ಮಳಿ ಹತ್ತೈತಿ, ಗಡ ಗಡ ನಡಗಾಕಂತ ಪಾಪ.
ಇದನ್ನ ಹಿಡ್ಕೊ ಮಮ್ಮಿ, ಹತ್ಕೊಂಡೈತಲ್ಲಿ.
ಹತ್ತೈತಿ ದೀಪ, ಹಚ್ಕೊಂಬೋಗುದಿನ ಕಡ್ಡಿ. ಪಾಪ ನೋಡ್ರಿ, ನಾಯಿ ಮರಿಗಳಿಗೆ ತಂಡ ಎತ್ಬಿಟ್ಟಾವು, ನಡ್ಕೊಂತ ನಡ್ಕೊಂತ ಮಕ್ಕೊಂಡ್ಬಿಟ್ಟಾವು. ಇನ್ನ ಐದೆಲ್ಲ ನಾಯಿ ಮರಿ ಮೂರ ಅದಾವು.
ನಂದು ಸಣ್ಣ ಮುಕ್ಕೊಂಡವ್ ಅಲ್ಲಿ.
ಅಲ್ಲಿ ಮಳಿ ಹತ್ತಲ್ಲ, ಅಲ್ಲೆಲ್ಲಿ ಮಕ್ಕೊಂದ ಎಲ್ಲ ಎಲ್ಲೂ ಕಾಣವಲ್ಲು. ಟೋಟಲ್ 8 ನಾಯಿ ಮರಿ ಅದ ನೋಡ್ರಿ ಇಲ್ಲಿ ಹನುಮಪ್ಪನ ಗುಡಿ ಒಳಗ. ಆದ್ರ ಇಲ್ಲಿ ಮೂರ ಕಾಣಕಂತಾವ, ಇನ್ನ ಐದು ಎಲ್ಲಿ ಅದಾವ ಏನ. ಹಾ, ಬಂದ್ ಬಂದ್ ಓಡ್ ಬಂದ್, ನಿನ್ ಕಡೆ ಓಡ್ ಬಂದ್ ಅರ್ವಿನ. ನೋಡು, ಎಲ್ಲ ಅಲ್ಲೇ ಅದಾವ ಅರ್ವಿನ. ಬಂದು ನಿನ್ನ ನೋಡಿ ಬಂದುವಾ. ಇನ್ ಎರಡು ಎಲ್ಲದವನ?
ಇನ್ನು ಎರಡು.
ಹಾ, ಬಾ ಬಾ, ಜೇಜಿ ಮಾಡ್ ಬಾ. ಬಂದು ಬಾ. ನೀನ್ ನೋಡ್ ಬಂದವ್, ನೀನ್ ಹಿಂಬಂಬಲ ನೋಡ, ನೀರ್ ಕುಡಿಯಾಕದ.
ಇದ್ರ ತಾಯಿ ಎಲ್ಲೈತನ? ಇದ್ರ ತಾಯಿ.
ತಾಯಿ ಅಲ್ಲೋ ಹೋಗೈತದ.
ಇಲ್ಲೇ ಹೋಗೈತಿ. ಬಾ, ಜಜ್ಜಿ ಮಾಡ್ ಬಾ. ಇವನ್ ನಾನು ನೋಡ್ಕೊಂತ ಕುಂದಿರ್ತೇನ ನಮ್ಮ ಅರ್ವಿನ.
ಇದು ಅದ್ರ ಹಿಂದಿಂದ ಹೋಗಾಕತ್ತಿದ್ದು. ಆ ಜೋರ್ಸ ಓಡ್ ಹೋಗ್ಬಿಡ್ತ ಹೊರಾಕ.
ನೋಡ್ರಿ, ನಮ್ಮ ಅರವಿಂದ್ ನಾಯಿ ಮರಿ ಅಂದ್ರ ಜೀವ. ನಾಯಿ ಮರಿ ನೋಡಾಕಂತ ಹೇಳಿ ದಿನ ಈ ಹನುಮಪ್ಪನ ಗುಡಿಗೆ ಬರ್ತಾನ ನೋಡ್ರಿ ಅರ್ವಿನ್. ಹೊಲರಿನ ನೋಡ್ಕೊಂತ ಇಲ್ಲೇ ಕುಂತಿರ್ತಾನ ಅವನ್ನ.
ಮಮ್ಮಿ, ಇನ್ನೂ ಎರಡು ನಾಯಿ ಬಂದಿದ್ದು.
ಹೌದು.
ಅಲ್ಲಿ ನನ್ನ ಕೈ ಹುಡ್ಕೊಂಡ ಒಂದ ಮಕ್ಕೊಂಡೈತಿ.
ಹೋಗಿ ನೋಡ್ಕೊಂಬಂದಿನ. ನಾಲ್ಕು ಇಲ್ಲಿ ಮುಕ್ಕೊಂಡವ ಈಗ, ಒಂದು ಇಲ್ಲಿ ಮಕ್ಕೊಂಡೈತಿ.
ಒಂದು ಅಲ್ಲಿ ಕೈ ಹುಡ್ಕೊಂಡ್.
ನೋಡಿಲ್ಲ ಅರಿವಿನ ಅಳಿಲು ಈಗ.
ತೋರ್ಸು.
ಅಲ್ಲೈತ್ ನೋಗ, ಇಲ್ಲೇ ಮುಂದೆ ಬಂದೈತ್ ನಾವು. ಎಷ್ಟು ಚಂದ ಕುಂತೈತ್ ನೋಡೋದು. ತಗೊಂಡ್ ತಿನ್ನಾಕತೈತಿ ಏನ. ಹೋಗುತ್ತದ, ಮನುಷ್ಯರ್ ನೋಡೋಣ ಓಡುತ್ತದ. ಓತ್ ಓತ್ ಓತ್, ಗಿಡ ಹತ್ತತ್ತ. ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ಗುಡಿಗೆ ಹೋಗಿ ಬಂದು ಇನ್ಮ್ಯಾಗ ನಾಷ್ಟ ಮಾಡಬೇಕು. ಇನ್ನೂ ಆದರೂ ಯಾರ್ದೂ ನಾಷ್ಟ ಆಗಿಲ್ಲ. ಸೊ ಇವತ್ತು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ದೇವ್ರ ಗುಡಿಗೆ ಹೋಗಿ ಬಂದು ಈಗ ನಾಷ್ಟ ಮಾಡಕ್ಕಂತೀವಿ. ಇವತ್ತೊಂದು ರೀತಿ ಡೈಲಿ ರುಟೀನ್ ಡಿಫ್ರೆಂಟ್ ಐತಿ ಅಂತ ಹೇಳ್ಬೋದು. ಸೊ ಎದ್ದ ಕೂಡಲೇ ನಾಷ್ಟಕ್ಕೆಲ್ಲ ರೆಡಿ ಮಾಡಿ ಕುಕ್ಕರ್ ವಿಷಲ್ಗಿಟ್ಟು ಸ್ನಾನಕ್ಕೆ ಹೋಗೋದೆ. ಸೊ ಅಷ್ಟು ನಾಷ್ಟದು ರೆಡಿ ಮಾಡ್ಕೊಳ್ಳೋದ್ರಾಗ ನೀರನ್ನೂ ಕಾದಿದ್ದು, ಅರ್ವಿನೂ ಸ್ನಾನ ಮಾಡಿಸಿ, ಸೊ ನಾನು ಸ್ನಾನ ಮಾಡಿಕೊಂಡೆ. ಆ್ಯಂಡ್ ಅಷ್ಟರೊಳಗೆ ಕುಕ್ಕರ್ ವಿಜಿಲೂ ಆಯಿತು. ಅನ್ವಿತಾಗ ಹೇಳೋಗಿದ್ದೆ, ಕುಕ್ಕರ್ ಎರಡು ವಿಜಿಲ್ ಆಯಿತು ಅಂದ್ರೆ ಆಫ್ ಮಾಡು ಅಂಥೇಳಿ. ಆ್ಯಂಡ್ ದೇವ್ರ ಪೂಜೆ ಅದು ಮಾಡಿಕೊಂಡು ದೇವ್ರ ಗುಡಿಗೆ ಹೋಗಿ ಈಗ ನೋಡಿರಿ ನಾಷ್ಟ ಮಾಡಕ್ಕಂತೀವಿ. ಏನು ನಾಷ್ಟ ಮಾಡೀನಿ ಅಂತಂದ್ರೆ ಮಸಾಲ ರೈಸು, ಅದ್ರ ಜೊತೆಗೆ ಮೊಸರು ರಾಯ್ತ ಮಾಡೀನಿ. ಸಖತ್ತಾಗಿತ್ತು ಅಂತ ಹೇಳ್ಬೋದು ಟೇಸ್ಟು. ಅನ್ವಿತಾ ಊರಿಂದ ಬಂದಾಗಿಂದ ಕೇಳ್ತಿದ್ಲು, "ಮಮ್ಮಿ, ಮಸಾಲೆ ರೈಸ್ ಮಾಡೇ ಇಲ್ಲ ನೀನು, ಮಸಾಲೆ ರೈಸ್ ಮಾಡ" ಅಂತೇಳಿ. ಸೊ ಹಂಗಾಗಿ ಇವತ್ತು ಮಾಡಿದ್ರಾಯ್ತು ಅಂಥೇಳಿ ಮಾಡಿದೆ. ಬಟ್ ಅದಕ್ಕೆ ಪುದೀನ ಒಂದು ಮಿಸ್ ಆಯಿತು ನೋಡಿರಿ. ಸೊ ಮನ್ಯಾಗ ಏನು ಇತ್ತು ಅದ್ರಾಗನ ಮಾಡಿ ಕೊಟ್ಟೆ. ಓಕೆ ಫ್ರೆಂಡ್ಸ್, ಈಗೇನು ನೋಡ್ತಿದ್ರಲ್ಲ ಒಂದಷ್ಟು ಗ್ರೋಸರೀಸ್ ಐಟಮ್ಸು, ಇದೆಲ್ಲ ನಿನ್ನೆ ಶಾಪಿಂಗ್ ಮಾಡಿರೋ ಅಂಥದ್ದು ರಿಲಯನ್ಸಲ್ಲಿ ಆ್ಯಂಡ್ ಒಂದೆರಡು ಡಿಮಾರ್ಟಲ್ಲೂ ಶಾಪಿಂಗ್ ಮಾಡಿರೋ ಅಂಥದ್ದು. ಡಿಮಾರ್ಟ್ನಾಗೆ ನೆನ್ನೆ ಬ್ಲಾಗ್ ಮಾಡಿರಲಿಲ್ಲ. ನೆನ್ನೆ ಬ್ಲಾಗ್ನಾಗ ಆ್ಯಕ್ಚುಲಿ ಇದನ್ನ ಶೇರ್ ಮಾಡ್ಕೋಬೇಕಾಗಿತ್ತು, ಬ್ಲಾಗ್ ಲೆಂತಿ ಆಯಿತು ಅಂಥೇಳಿ ನೆನ್ನೆ ಬ್ಲಾಗ್ ಎಂಡ್ ಮಾಡಿ, ಸೊ ಇದೇ ಬ್ಲಾಗ್ನಾಗನ ಇನ್ಕ್ಲೂಡ್ ಮಾಡಾಕಂತೀನಿ. ಸೊ ಇಲ್ಲಿ ನೋಡ್ತಾ ಇರೋದು ಅನ್ವಿತನ ಶಾಪಿಂಗ್ ಕರ್ಕೊಂಡು ಹೋದ್ರಂತ ಮುಗ್ದ ಹೋತ ಒಂದಿಷ್ಟು ತಿನಿಸು ತೊಗೊಂಬರ್ತಾಳ. ಬಿಸ್ಕೆಟ್ ನೋಡ್ರಿ, ದೊಡ್ಡ ದೊಡ್ಡ ಬಂಡಲ್ ಎರಡು ತೊಗೊಂಡು ಬಂದಾಳ. ಆ್ಯಂಡ್ ಕಂಫರ್ಟನ್ನು ತೊಗೊಂಬಂದೆ, ಯಾಕಂದರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಬಟ್ಟೆ ಎಲ್ಲ ಸ್ವಲ್ಪ ವಾಸನೆ ಬಂದಾಗ ಅಕ್ಕವು. ಸೊ ಮಕ್ಕಳು ಯೂನಿಫಾರ್ಮ್ ಅಂತ ತೊಳೆಯೋಕೆ ಯೂಸ್ ಆಗುತ್ತಾ ಅಂತೇಳಿ ಒಂದು ಕಂಫರ್ಟ್ ತೊಗೊಂಬಂದೆ. ಆ್ಯಂಡ್ ಒಂದು ಎರಡು ಹಪ್ಪಳ ಪ್ಯಾಕೆಟು ಆ್ಯಂಡ್ ಇದೊಂದು ಬಿಂಗೋ ಮೇಡ್ ಆ್ಯಂಗಲ್ ಚಿಪ್ಸು. ಆ್ಯಕ್ಚುಲಿ ಎರಡು ಒಂದು ತಿಂದಾಗಲೇ ಬಂದ ಕೂಡಲೇ ತಿಂದು ಖಾಲಿ ಮಾಡಿದ್ವಿ. ಆ್ಯಂಡ್ ಒಂದು ಮ್ಯಾಂಗೋ ಜ್ಯೂಸು ಆ್ಯಂಡ್ ಎರಡು ಪ್ಯಾಕೆಟ್ ಪೆಪ್ಪರ್ ಮಟ್ಟಿ, ಒಂದು ಲೆಮನ್ ಫ್ಲೇವರ್ ಇರೋದು ಆ್ಯಂಡ್ ಒಂದು ಆರೆಂಜ್ ಫ್ಲೇವರ್ ಇರೋದು. ಇದೊಂದು ಪೆಪ್ಪರ್ ಪೌಡರು, ಒಂದು ಗರಂ ಮಸಾಲ ಆ್ಯಂಡ್ ಟರ್ಮರಿಕ್ ಪೌಡರ್ ಪ್ಯಾಕೆಟು. ಇದು ಡಿಮಾರ್ಟ್ನೇ ತೊಗೊಂಬಂದಿದ್ದು. ಅಲ್ಲಿ ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ, ಹಾಗಾಗಿ ಅಲ್ಲಿ ವ್ಲಾಗ್ನು ಮಾಡೋಕ್ಕೆ ಹೋಗಲಿಲ್ಲ. ಒಂದೆರಡು ಪ್ಯಾಕೆಟು ಪಿತಾಂಬರಿ ತೊಗೊಂಬಂದೈತೆ ನೋಡಿರಿ. ಆ್ಯಂಡ್ ಬಾದಾಮಿ, ಗೋಡಂಬಿ, ಇದು ಸೋಂಪು ಕಾಳು ಊಟ ಆದ್ಮ್ಯಾಗ ತಿನ್ನಕ್ಕೆ. ಊಟ ಆದ್ಮ್ಯಾಗ ಸೋಂಪು ಕಾಳು ತಿಂದ್ರೆ ಉಂಡಿದ್ದು ಜೀರ್ಣ ಆಗುತ್ತೆ ಅಂತ. ಆದ್ರೆ ಸಿಕ್ಕಾಪಟ್ಟೆ ಹೀಟು, ಲಿಮಿಟ್ನ್ಯಾಗ ತಿನ್ನಬೇಕು. ಇವು ಏನಾದ್ರು ನಮ್ಮ ಮಕ್ಳ ಕೈ ಸಿಕ್ಬಿಟ್ರಂತ ಮುಗ್ದ ಹೋತು, ಬರೀ ಅವನ್ನ ಹೊಟ್ಟೆ ತುಂಬ ಬೇಕಾದ್ರೆ ತಿಂತಾರೆ ನೋಡ್ರಿ. ಒಂದಿನ ಹಂಗೆ ಮಾಡಿಬಿಟ್ಟಿದ್ರು ನೋಡಿದ್ರೆ, ಮ್ಯಾಗ ಇಟ್ಟಿನಿ, ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತಿ ತೊಗೊಂಡು ಎಲ್ಲ ಒಂದು ಅರ್ಧ ಡಬ್ಬಿ ಮುಗಿಸ್ಬಿಟ್ಟಿದ್ರು. ಆ್ಯಕ್ಚುಲಿ ನನಗೂ ಸಿಕ್ಕಾಪಟ್ಟೆ ಇಷ್ಟ ಅವು ಸೋಂಪು ಕಾಳು, ಬಟ್ ಭಾಳ ತಿಂದ್ರೆ ಹೀಟ್ ಆಗುತ್ತಲ್ಲ, ಒಂದೆರಡು ಕಾಳು ಅಷ್ಟೇ ತಿಂದಿರ್ತೀನಿ. ಆ್ಯಂಡ್ ನೋಡ್ರಿ, ಇಲ್ಲಿ ಒಂದಷ್ಟು ಹೇರ್ ಎಕ್ಸಸರೀಸ್ ತೊಗೊಂಬಂದೈತಿ. ಇದು ಬಟರ್ಫ್ಲೈ ಕ್ಲಿಪ್ಪು, ಒಂದು ಪಿಂಕು, ಒಂದು ಸ್ಕೈ ಬ್ಲೂ ಕಲರ್ ತೊಗೊಂಡು ಬಂದೀನಿ. ಚಂದದವ ಅಂತೇಳಿ ಒಂದು ಸ್ಮಾಲು, ಒಂದು ಬಿಗ್ ತೊಗೊಂಬಂದೆ. ಇತ್ತೀಚೆಗೆ ಇಂಥ ಕ್ಲಿಪ್ ಹಾಕ್ಕೊಳ್ಳೋದು ಕಡಿಮೆ ಆಗಿಬಿಟ್ಟೈತಿ, ಬರೀ ಬನಾನಾ ಕ್ಲಿಪ್ಪು, ಬನಾನಾ ಕ್ಲಿಪ್ಪು. ಸೊ ಅದನ್ನು ಹಾಕ್ಕೊಳ್ಳೋದು ಹೆಚ್ಚಾಗೈತೆ. ಆ್ಯಂಡ್ ಎರಡು ಜೊತೆ ಇಯರಿಂಗ್ಸ್ ತೊಗೊಂಬಂದೆ, ಒಂದು ರೀತಿ ಯೂನಿಕ್ ಡಿಸೈನ್ ಆಗಿದ್ದು. ಆ್ಯಂಡ್ ಅನ್ವಿತಾಗ ಕ್ಲಿಪ್ಪು ಆ್ಯಂಡ್ ಹೇರ್ ಬ್ಯಾಂಡು ತೊಗೊಂಬಂದೆ ನೋಡ್ರಿ. ಆಮೇಲೆ ಹೇರ್ ಬೋನು ತೊಗೊಂಬಂದೆ. ಇನ್ನೊಂದು ರೀತಿ ಚೆನ್ನಾಗಿದ್ದು ಹೇರ್ ಬೋಸು. ಮೂರು ಕಲರ್ ತೊಗೊಂಡು ಬಂದೇನೆ, black, golden colour, pink colour. Black ಮತ್ತು ಗೋಲ್ಡನ್ ಕಲರ್ ಅಂತೂ ಎಲ್ಲ ಡ್ರೆಸ್ಗೂ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನಂದ್ರೆ, ಇವಾಗ ಒಂದು ರೀತಿ ಟ್ರೆಂಡು, ಹೇರ್ಗೆ ಹಾಕ್ಕೊಳ್ಳೋದಕ್ಕಿಂತ ಹೆಚ್ಚು ಕೈಗೆ ಹಾಕ್ಕೊಂತಾರೆ. ಸೊ ಈ ರೀತಿ ಹೇರ್ ಬೋಸ್ನ ನಾವು ಹೇರ್ ಸ್ಟೈಲ್ ಮಾಡೋಕ್ಕೂ ಯೂಸ್ ಮಾಡ್ಕೋಬೋದು ಆ್ಯಂಡ್ ಕೈಗೂ ಹಾಕೋಬೋದು. 2 ಇನ್ 1 ಆಗಿ ವರ್ಕ್ ಆಗ್ತೈತೆ ನೋಡ್ರಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, Dermadew ಲೈಟ್ ಸೋಪ್ ತೊಗೊಂಬಂದೈತಿ. ಸೊ ಅರವಿಂದ್ ಸೋಪ್ ಖಾಲಿ ಆಗಿತ್ತು, ಹಾಗಾಗಿ ತೊಗೊಂಬಂದೈತಿ. ಅದರ Dermadew ಬೇಬಿ ಸೋಪ್ ಇಲ್ಲ Dermadew ಅಷ್ಟೇ ಇರೋ ಸೋಪ್ ತೊಗೊಂಬರ್ಬೇಕಾಗಿತ್ತು. ಒಂದೊಂದು ಟೈಮ್ ಹಿಂಗೆ ಆಗ್ತೈತೆ ನೋಡ್ರಿ. Dermadew soap ಒಳಗಂತೂ ವೆರೈಟಿ ಸೋಪ್ ಅದಾವು. Dermadew acne soap, Dermadew light soap, Dermadew baby soap ಮತ್ತು ಬರೀ Dermadew ಅಂತ ಅಷ್ಟೇ ಇರ್ತೈತಿ. ಸೊ ಇಷ್ಟು ವೆರೈಟಿ ಸೋಪ್ ತೊಗೊಂಬಂದು ಯೂಸ್ ಮಾಡೈತೆ ನೋಡ್ರಿ ಒಟ್ಟು. ಆದ್ರೆ ಅರವಿಂದ್ಗೆ ಇದು ಹುಟ್ಟಿದಾಗನ ಡಾಕ್ಟರ್ ಸಜೆಸ್ಟ್ ಮಾಡಿರೋವಂಥದ್ದು. ಅಂದ್ರೆ ಅರವಿಂದ್ಗೆ ಸ್ವಲ್ಪ ಹುಟ್ಟಿದಾಗ ಸ್ಕಿನ್ನು ವೈಟ್ ವೈಟ್ ಆಗಿ ಸಬರ್ ಸುಲಿಯೋ ಥರ ಇತ್ತು. ಸೊ ಹಾಗಾಗಿ ಡಾಕ್ಟ್ರ್ ಇದನ್ನು ಅವಾಗ ಕೊಟ್ಟಿದ್ರು. ಅವಾಗಿಂದ ಇದನ್ನ ಯೂಸ್ ಮಾಡಕ್ಕಂತೀವಿ. ಇಲ್ಲಿವರೆಗೂ ಯಾವ ಸೋಪನ್ನು ಯೂಸ್ ಮಾಡಿಲ್ಲ. ಸೊ ಚೆನ್ನಾಗೈತಿ. ಅಂದ್ರೆ ಹುಟ್ಟಿದಾಗ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಡೆಲಿವರಿ ಮಾಡಿದ ತಕ್ಷಣ ತೋರಿಸ್ತಾರಲ್ಲ ಬೇಬಿನ, ಸೊ ಅವಾಗ ಕಪ್ಪಗಿದ್ದ. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಸ್ಕಿನ್ ಲೈಟ್ ಆಗೈತೆ ಅಂತ ಹೇಳ್ಬೋದು. ಈ ಸೋಪ್ ಯೂಸ್ ಮಾಡ್ತಾ ಬಂದಿರೋದ್ರಿಂದ ಆಗಿರ್ಬೋದೇನೋ ಮೇ ಬಿ. ನೋಡಿದ್ರಾಗ ಹುಟ್ಟಿದಾಗ ಬೇಬಿ ವೈಟ್ ಆಗಿರ್ತೈತಿ, ಬೆಳೀತಾ ಬೆಳೀತಾ ಕಪ್ಪಾಗ್ತೈತಿ. ಆದ್ರೆ ಅರವಿಂದ್ ವಿಷಯದೊಳಗೆ ಉಲ್ಟಾ ಆಗೈತೆ ನೋಡ್ರಿ. ಹುಟ್ಟಿದ ತಕ್ಷಣ ಕಪ್ಪಾಗಿದ್ದ, ಸೊ ಈಗ ಸ್ವಲ್ಪ ಸ್ಕಿನ್ ಲೈಟ್ ಆಗೈತೆ ಅಂತ ಹೇಳ್ಬೋದು. ಆದ್ರೆ ಡಾಕ್ಟ್ರು ಇದ ಸೋಪ್ನ ಸಜೆಸ್ಟ್ ಮಾಡಿರಲಿಲ್ಲ. ಅದ ಹೇಳಿದ್ನೆಲ್ಲ, ವೆರೈಟಿ ಸೋಪ್ ಅದಾವು. ಸೊ ನಾವು ಹಿಂಗೆ Dermadew ಅಂಥೇಳಿ ತೊಗೊಂಬಂದಿರ್ತೀವಿ. ಸೊ ಒಮ್ಮೊಮ್ಮೆ ನಾನು ಯೂಸ್ ಮಾಡಿರ್ತೀನಿ. ಆ್ಯಕ್ಚುಲಿ ನಾನು ಯೂಸ್ ಮಾಡ್ಬೋದು, ಸಣ್ಣವರು ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಸೊ ಇದು ಬೆಸ್ಟ್ ಸೋಪ್ ಅಂತಲೇ ಹೇಳ್ಬೋದು ನೋಡ್ರಿ. ಚೆನ್ನಾಗೈತಿ, ಅದರ ರೇಟ್ ಭಾಳ ಜಾಸ್ತಿ ಐತಿ. ಇದು ಎಷ್ಟೈತಿ ಅಂತಂದ್ರೆ 75 ಗ್ರಾಮ್ಗೆ 198 ರುಪೀಸ್ ನೋಡ್ರಿ. 2 ರುಪೀಸ್ ಕಡಿಮೆ, 200 ರುಪೀಸ್ನ ಇದು. ಸ್ವಲ್ಪ ಎಕ್ಸ್ಪೆನ್ಸಿವ್ ಐತೆ ಅಂತಲೇ ಹೇಳ್ಬೋದು. ಅದರ ವರ್ತ್ ಐತಿ. ಯಾವುದೇ ರೀತಿ ಹಾರ್ಮ್ಫುಲ್ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿಲ್ಲ, ಟಾಕ್ಸಿಕ್ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿಲ್ಲ. ಸೊ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಯಾರ. ಡಾಕ್ಟರ ಸಜೆಸ್ಟ್ ಮಾಡಿರೋ ಅಂಥದ್ದು ಅದು ಬೇಬಿಗೆ ಅಲ್ವಾ. ಸೊ ನಾವು ಭಾಳ ಸಣ್ಣ ಪಾಪುಗೆ ಯೂಸ್ ಮಾಡ್ತೀವಿ ಅಂತಂದ್ರೆ Dermadew ಬೇಬಿ ಸೋಪ್ ಅಂತೇಳಿ ಸಪ್ರೇಟಾಗಿ ಸಿಗ್ತೈತಿ. ಇದು Dermadew light ಸೋಪು. ಸೊ ದೊಡ್ಡೋರು ಸಣ್ಣವರು ಕೂಡ ಯೂಸ್ ಮಾಡ್ಬೋದು. ಇವಾಗ ಅರವಿಂದ್ ದೊಡ್ಡೋನಾಗಿನಲ್ಲ, ಸೊ ಈ ಸೋಪ್ ಯೂಸ್ ಮಾಡಿದ್ರೆ ನೋ ಪ್ರಾಬ್ಲಮ್. ಚೆನ್ನಾಗೈತೆ ನೋಡ್ರಿ. ನೀವು ಏನಾದರೂ ಯೂಸ್ ಮಾಡ್ತಿದ್ರೆ ಯೂಸ್ ಮಾಡ್ಬೋದು. ಸ್ಕಿನ್ ಲೈಟ್ ಆಗ್ತೈತಿ. ಸೊ ನಮ್ಮದು ಹೆಲ್ದಿ ಸ್ಕಿನ್ ಇರ್ತೈತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ ಸೋಪ್ನ ಯಾವಾಗಲೂ ನಾವು ತೊಗೋಬೇಕಾದ್ರೆ ಅದರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಯಾರ ಅನ್ನೋದು ಚೆಕ್ ಮಾಡಿ ತೊಗೋಬೇಕು. ಆ್ಯಂಡ್ ಈ ಸೋಪ್ ಯಾವ ಗ್ರೇಡ್ನ್ಯಾಗ ಐತೆ ಅನ್ನೋದನ್ನ ನೋಡಿ ತೊಗೋಬೇಕು ನೋಡ್ರಿ. TFM grade. So first grade ಒಳಗೆ ಇದ್ದಿದ್ದನ್ನು ನಾವು ಸೋಪ್ನ ತೊಗೋಬೇಕಾಗ್ತೈತಿ. ಸೊ ಇದ್ರೊಳಗೆ ಹೆಚ್ಚಾಗಿ harmful chemicals and toxic chemicals ಎಲ್ಲ ಯೂಸ್ ಮಾಡಿರಂಗಿಲ್ಲ. ಸೊ ಹಾಗಾಗಿ ನಮ್ಮ ಸ್ಕಿನ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಂಗಿಲ್ಲ, ಹಾನಿ ಆಗಂಗಿಲ್ಲ ಗ್ರೇಡ್ 1 ಸೋಪ್ನ ನಾವು ಯೂಸ್ ಮಾಡೋದ್ರಿಂದ. ನಾನಂತೂ ನೀವು ಸೋಪ್ ತೊಗೋಬೇಕಾದ್ರೆ ಇದನ್ನೆಲ್ಲ ಚೆಕ್ ಮಾಡಿನ ತೊಗೊತೀನಿ. ಯಾವ್ಯಾವ ಕೆಮಿಕಲ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ಯಾರ, ಯಾವ ಗ್ರೇಡ್ 1 ಒಳಗೆ ಐತೋ, 2 ಒಳಗೈತೋ, 3 ಒಳಗೈತೋ, TFM ಎಷ್ಟೈತಿ ಅಂತೇಳಿ. ಸೊ ಯಾವುದು ನಾವು ಚೆಕ್ ಮಾಡೋಕ್ಕಾಗಲಿಲ್ಲ ಅಂದರೂ TFM rate ಒಂದು ನೋಡಿಬಿಟ್ರೆ ಸಾಕು, ಇನ್ನು ಉಳಿದಿದ್ದೆಲ್ಲ ಗೊತ್ತಾಗ್ತೈತೆ ನೋಡ್ರಿ. ಅಂದ್ರೆ TFM 76 ಮೇಲೆ ಇರಬೇಕು ಒಟ್ಟಿನಲ್ಲಿ. 76 ಕೆಳಗಿರಬಾರ್ದು. 76 ಕೆಳಗಿತ್ತು ಅಂತಂದ್ರೆ ಗ್ರೇಡ್ 3 ಒಳಗೆ ಬರ್ತೈತಿ, ಗ್ರೇಡ್ 3 ಗ್ರೇಡ್ 2 ಒಳಗೆ ಬರ್ತೈತಿ ಅದು ಸೋಪು. ಅದರೊಳಗೆಲ್ಲ ಸ್ವಲ್ಪ ಹಾರ್ಮ್ಫುಲ್ ಕೆಮಿಕಲ್ಸು, ಟಾಕ್ಸಿಕ್ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ 76% ಮೇಲಿರುವಂತಹ ಸೋಪ್ನೇ ನಾವು ಯೂಸ್ ಮಾಡಬೇಕಾಗ್ತೈತಿ. ಯಾವುದೇ ರೀತಿ ನಮ್ಮ ಸ್ಕಿನ್ಗೆ ಡ್ಯಾಮೇಜ್ ಆಗಂಗಿಲ್ಲ. ಟೋಟಲ್ ಆಗಿ ಸೋಪ್ಗಳನ್ನ ಮೂರು ಭಾಗಗಳಾಗಿ ಡಿವೈಡ್ ಮಾಡ್ಯಾರ ನೋಡ್ರಿ. Grade 1 soap, grade 2 soap, grade 3 soap. Grade 1 soap ಅಂತೂ ಯೂಸ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಗ್ರೇಡ್ 2 ಸೋಪ್ ಒಳಗೆ 2-3 ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರೆ. ಇನ್ನು 3 ಸೋಪ್ ಅಂತೂ ಯೂಸ್ ಮಾಡಲೇಬಾರ್ದು, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ, ಅದರಿಂದ ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಸ್ಕಿನ್ ಅಲರ್ಜೀಸು ಆ್ಯಂಡ್ ರ್ಯಾಷಸ್ಸು ಮತ್ತು ರಿಂಕಲ್ಸ್ ಎಲ್ಲ ಬರ್ತೈತಿ ಸ್ಕಿನ್ನು ಯೂಸ್ ಮಾಡ್ತಾ ಮಾಡ್ತಾ. ಇಮಿಡಿಯೇಟ್ ಅವಾಗಿಂದ ಅವಾಗ ಬರಲ್ಲ. ಇನ್ನು ಕೆಲವ್ರದಂತೂ ಸೆನ್ಸಿಟಿವ್ ಸ್ಕಿನ್ ಇರ್ತೈತಿ, ಅವ್ರಿಗಂತೂ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇಂಥ ಗ್ರೇಡ್ 3 ಸೋಪ್ಗಳನ್ನ ಯೂಸ್ ಮಾಡಿದಾಗ ಸ್ಕಿನ್ ರ್ಯಾಷಸ್ ಎಲ್ಲ ಬರ್ತೈತೆ ಅವ್ರಿಗೆ. ಸೊ ಅಂಥವ್ರು ಇಂಥ ಸೋಪ್ನಂತೂ ಯೂಸ್ ಮಾಡಲೇಬಾರ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, TFM 76 ಐತಿ ನೋಡ್ರಿ, ಇಲ್ಲೊಂದು ತೋರ್ಸಕತ್ತೀನಲ್ಲ. ಆ್ಯಂಡ್ Dermadew soap ತೋರ್ಸದ್ನಲ್ಲ, ಅದು TFM 76 ಅನ ಐತಿ. ಜಾಸ್ತಿ ಹೈ ರೇಟ್ನಾಗ ಇರುವಂಥ TFM soap ಅಂತಂದ್ರೆ ಮೈಸೂರು ಸ್ಯಾಂಡಲ್ ಸೋಪು. ಬಟ್ ಅದನ್ನು ಡ್ರೈ ಸ್ಕಿನ್ ಅವರು ಯೂಸ್ ಮಾಡಂಗಿಲ್ಲ, ಓನ್ಲಿ ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡಿದ್ರೆ ಅವ್ರಿಗೆ ಬೆನಿಫಿಟ್ ಐತಿ. ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡಿದ್ರೆ ಮತ್ತಷ್ಟು ಸ್ಕಿನ್ ಡ್ರೈ ಆಗಿ ಸ್ಕಿನ್ ಡಾರ್ಕ್ ಆಗ್ತೈತಿ. ಸೊ ನಮ್ಮ ಮನ್ಯಾಗ ಮೈಸೂರು ಸ್ಯಾಂಡಲ್ ಸೋಪ್ ಯೂಸ್ ಮಾಡೋದು ಅಂತಂದ್ರೆ ಅನ್ವಿತಾ ಮತ್ತು ನಮ್ಮ ಹಸ್ಬೆಂಡು, ಅವ್ರದ್ದು ಆಯಿಲಿ ಸ್ಕಿನ್, ಹಾಗಾಗಿ ಅವ್ರು ಯೂಸ್ ಮಾಡ್ತಾರೆ. ನಂಗಂತೂ ಅದು ಆಗಿ ಬರಂಗಿಲ್ಲ ಮೈಸೂರು ಸ್ಯಾಂಡಲ್ ಸೋಪು. ಅದು ಮೊದಲು ಯೂಸ್ ಮಾಡ್ತಿದ್ರು, ಇವಾಗ ಒಂದು 2 ಮಂತ್ 3 ಮಂತ್ಸಿಂದನೂ ಯೂಸ್ ಮಾಡಕ್ಕಂತಿಲ್ಲ ಮೈಸೂರು ಸ್ಯಾಂಡಲ್ ಸೋಪು. ಇವಾಗ ಚಂದನ್ ಸ್ಪರ್ಶ್ ಗೋಲ್ಡ್ ಸೋಪ್ನ ಯೂಸ್ ಮಾಡಕ್ಕಂತಾರೆ ನೋಡ್ರಿ ತಂದೆ ಮಗಳು. ಸೊ ಇದು ಒಂದು ರೀತಿ ಆಕಸ್ಮಿಕವಾಗಿ ತೊಗೊಂಬಂದಿದ್ದು ಅಂತ ಹೇಳ್ಬೋದು, ಬೈ ಮಿಸ್ ಆಗಿ. ಯಾಕಂದ್ರೆ ಅನ್ವಿತಾ ಯೂಸ್ ಮಾಡ್ತಿದ್ದು ಸೋಪು ಮೈಸೂರು ಗೋಲ್ಡ್ ಸೋಪು. ಸ್ವಲ್ಪ ಗೋಲ್ಡ್ ಇತ್ತಲ್ಲ, ಬೈ ಮಿಸ್ ಆಗಿ ಚೆಕ್ ಮಾಡ್ಲಾರ್ದ ಅರ್ಜೆಂಟ್ನಾಗ ತೊಗೊಬಂದಿದ್ವಿ. ಮನೆಗೆ ಬಂದಾದ್ಮ್ಯಾಗ ಗೊತ್ತಾಗಿದ್ದು, ಅಯ್ಯೋ ಇದು ಮೈಸೂರು ಸ್ಯಾಂಡಲ್ ಸೋಪ್ ಅಲ್ಲ, ಚಂದನ್ ಸೋಪ್ ತೊಗೊಂಬಂದ್ಬಿಟ್ಟಿವಲ್ಲ ಅಂತೇಳಿ. ಬಟ್ ಅದಕ್ಕಿಂತ ಇದ ಚೆನ್ನಾಗೈತಿ ಅಂತ ಹೇಳ್ಬೋದು. ಅನ್ವಿತಂದು ಮೊದ್ಲಿನಕ್ಕಿಂತ ಇವಾಗ ಸ್ವಲ್ಪ ಸ್ಕಿನ್ ಲೈಟ್ ಆಗೈತಿ, ಬ್ರೈಟ್ ಆಗೈತಿ. ಸೊ ನಾ ಮನ್ಯಾಗೂ ಊರಿಗೆ ಹೋದಾಗೂ ಅಂತಿದ್ರು, ಅನ್ವಿತ ಎಷ್ಟು ವೈಟ್ ಆಗ್ಯಾಳಲ್ಲ ಅಂತೇಳಿ. ಸೊ ಇದ ಸೋಪಿಂದನ ಇರ್ಬೋದೇನೋ ಅಂತೇಳಿ ಆವಾಗ ನನಗೆ ಗೊತ್ತಾಯಿತು. ಸೊ ಈಗನೂ ಮೈಸೂರು ಸ್ಯಾಂಡಲ್ ಸೋಪ್ ತೊಗೊಂಬರಕ್ಕೆ ಹೋಗಿ ಡಿ ಮಾರ್ಟ್ನ್ಯಾಗ ಇದು 3 ಸೋಪ್ ಪ್ಯಾಕೇಜ್ ಇರುವಂತಹ ಸೋಪ್ನ ತೊಗೊಂಬಂದೈತೆ ನೋಡ್ರಿ. ಸೋಪ್ನ ಮತ್ತು ನೋಡಕ ಅಟ್ರಾಕ್ಟಿವ್ ಐತೆ ಅಂತ ಹೇಳ್ಬೋದು. ರೌಂಡ್ ಸರ್ಕಲ್ ಒಳಗ ಚೆನ್ನಾಗೈತಿ, ನನಗಂತೂ ಇಷ್ಟ ಆಯ್ತು. ಬಟ್ ನಾನು ಯೂಸ್ ಮಾಡಿಲ್ಲ. ಸೊ ಅನ್ವಿತಾ ಮತ್ತು ಅವ್ರ ಪಪ್ಪ ಅಷ್ಟ ಯೂಸ್ ಮಾಡ್ತಾರ. ಆ್ಯಂಡ್ ಈ ಸೋಪ್ಗೆ, ಚಂದನ್ ಸ್ಪರ್ಶ್ ಸೋಪ್ಗೆ ಎಷ್ಟು ಪ್ರೈಸ್ ಅಂತಂದ್ರೆ ನೋಡ್ರಿ, 215 ರುಪೀಸು. ಸೊ ವರ್ತ್ ಅಂತ ಹೇಳ್ಬೋದು. 3 ಸೋಪ್ಗೆ, ಒಂದು ಸೋಪ್ಗೆ 70 ರುಪೀಸ್ ಬಿದ್ದಂಗೆ ಆಗ್ತೈತಿ. ಓಕೆ ಫ್ರೆಂಡ್ಸ್, ಇನ್ನು ಮುಂದೆ ಯಾವುದೇ ಸೋಪ್ ತೊಗೊಳ್ಳೋವಾಗ ಸೋಪ್ದು ಗ್ರೇಡು ಮತ್ತು TFM ಎಲ್ಲ ಚೆಕ್ ಮಾಡಿ ತೊಗೊಳ್ರಿ. ಸೋಪ್ ಒಳಗೆ ಯಾವ್ದಾವ್ದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಯಾರ, ಹಾರ್ಮ್ಫುಲ್ ಕೆಮಿಕಲ್ಸು, ಟಾಕ್ಸಿಕ್ ಕೆಮಿಕಲ್ಸ್ ಎಲ್ಲ ಎಷ್ಟು ಆ್ಯಡ್ ಮಾಡ್ಯಾರ ಏನೋ ಅಂತೇಳಿ ಚೆಕ್ ಮಾಡಿ ತೊಗೊಳ್ರಿ. ಆ್ಯಂಡ್ ಗೂಗಲ್ ಒಳಗೆ ಸರ್ಚ್ ಮಾಡಿದ್ರು ಸಿಗ್ತೈತಿ ಆ ಚಾಟು. ಸೊ ಇದೇ ವ್ಲಾಗ್ನಾಗ ಇನ್ಕ್ಲೂಡ್ ಮಾಡಿರ್ತೀನಿ ನೋಡ್ರಿ. ಯಾವ ಕೆಮಿಕಲ್ಸ್ನ ಆ್ಯಡ್ ಮಾಡಿದ್ರೆ ಸೇಫು, ಯಾವ ಕೆಮಿಕಲ್ಸ್ ಆ್ಯಡ್ ಮಾಡಿದ್ರೆ ಸೇಫ್ ಅಲ್ಲ ಅನ್ನೋದನ್ನು ನೀವು ತಿಳ್ಕೊಬೋದು. ಸೊ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೋಡಿನೂ ಶೇರ್ ಮಾಡ್ಕೊಂಡೀನಿ. ಸೊ ತಿಳ್ಕೊಳ್ಳದೆ ಇರೋರು ಸೊ ತಿಳ್ಕೊಳ್ಳಿ ಅನ್ನೋ ರೀಸನ್ಗೆ ಇಲ್ಲಿ ನಾನು 2 ಚಾರ್ಟ್ನ ಶೇರ್ ಮಾಡ್ಕೊಂಡೀನಿ. ಒಂದು ರೆಡ್ ಚಾರ್ಟು ಮತ್ತು ಒಂದು ಗ್ರೀನ್ ಚಾರ್ಟು. ಗ್ರೀನ್ ಚಾರ್ಟಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಫು ಮತ್ತು ರೆಡ್ ಚಾರ್ಟ್ನಾಗ ಇರುವಂಥವೆಲ್ಲ ಇಂಗ್ರೀಡಿಯೆಂಟ್ಸು ಡೇಂಜರು ಸ್ಕಿನ್ಗೆ. ಸೊ ನೀವು ಯೂಸ್ ಮಾಡ್ತಿರೋವಂಥ ಸೋಪಲ್ಲಿ ರೆಡ್ ಚಾರ್ಟಲ್ಲಿರುವಂಥ ಹಾರ್ಮ್ಫುಲ್ ಕೆಮಿಕಲ್ಸ್, ಟಾಕ್ಸಿಕ್ ಕೆಮಿಕಲ್ಸ್ ಏನಾದರೂ ಆ್ಯಡ್ ಮಾಡ್ಯಾರೋ ಇಲ್ವೋ ಅಂಥೇಳಿ ಚೆಕ್ ಮಾಡಿರಿ. ಸೊ ಇತ್ತು ಅಂತಂದ್ರೆ ಸೋಪ್ನ ಚೇಂಜ್ ಮಾಡಿರಿ ಅಂತಂದು ಹೇಳ್ತೀನಿ. ಇನ್ನು ಗ್ರೀನ್ ಚಾರ್ಟಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಇತ್ತಂದ್ರೆ ತೊಂದರೆ ಇಲ್ಲ, ಬೆಸ್ಟ್ ಸೋಪ್ನೇ ಯೂಸ್ ಮಾಡಕ್ಕಂತೀರಿ ಅಂಥೇಳಿ ಅರ್ಥ. ಆ್ಯಂಡ್ ಈಗ ನೋಡ್ತಿರುವಂತಹ ವ್ಯೂವರ್ಸು, ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೀವು ಕೇಳ್ಬೋದು, ಅಕ್ಕ ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರಾ ಅಂಥೇಳಿ. ಸೊ ನಾನು ಒಂದೊಂದು ಟೈಮು Dermadew ಸೋಪ್ನ ಯೂಸ್ ಮಾಡ್ತೀನಿ, ಇನ್ನು ಒಂದೊಂದು ಟೈಮು ಹಿಮಾಲಯ ಸೋಪ್ನ ಯೂಸ್ ಮಾಡ್ತೀನಿ. ಹಿಮಾಲಯ ಸೋಪಲ್ಲೂ ವೆರೈಟಿ ಸೋಪ್ ಅದಾವು. ಅದರಲ್ಲಿ dry skin, oily skin, sensitive skin ಮತ್ತು ಕಾಂಬಿನೇಷನ್ ಸ್ಕಿನ್ನು. ಸೊ ನಿಮ್ಮ ಸ್ಕಿನ್ ಟೈಪ್ನ ನೋಡಿಕೊಂಡು ಸೋಪ್ನ ಯೂಸ್ ಮಾಡಬೇಕಾಗ್ತೈತೆ. ಅವಾಗ ನಮ್ಮ ಸ್ಕಿನ್ಗೆ ತೊಂದರೆ ಆಗಂಗಿಲ್ಲ ನೋಡ್ರಿ. ನಂದು ಬಂದು ಡ್ರೈ ಸ್ಕಿನ್ನು. ಸೊ ನಾನು ಡ್ರೈ ಸ್ಕಿನ್ ಸೋಪ್ನ ಯೂಸ್ ಮಾಡ್ತೀನಿ. ನಾನು ಹೆಚ್ಚಾಗಿ ನೋಡಿರೋದು ಅಂತ ಅಂದ್ರೆ ಹೆಣ್ಮಕ್ಳು ಸಂತೂರ್ ಸೋಪ್ನ ಯೂಸ್ ಮಾಡೋದನ್ನ ನೋಡಿ ನೋಡ್ರಿ. ಸೊ ಅದನ್ನ ಜಾಸ್ತಿ ಯೂಸ್ ಮಾಡ್ತಾರೆ ಹೆಣ್ಮಕ್ಳು. ಅದು ಕೆಟಗರಿ 2ನಾಗ ಬರ್ತೈತಿ, ಗ್ರೇಡ್ 2ನಾಗ ಬರ್ತೈತಿ ನೋಡ್ರಿ ಸೋಪು. ಅದ್ರಾಗೂ ಕೆಮಿಕಲ್ಸು ಒಂದು ಎರಡು ಮೂರು ಯೂಸ್ ಮಾಡಿರ್ಬೋದು. ಸೊ ಒಟ್ಟಿನಲ್ಲಿ ಗ್ರೇಡ್ 2ನಾಗ ಬರ್ತೈತಿ. ಗ್ರೇಡ್ 3 ಸೋಪ್ ಅಂತೂ ಯೂಸ್ ಮಾಡಲೇಬಾರ್ದು. ಅದು ಲೈಫ್ ಬಾಯ್ ಮತ್ತು ಲಕ್ಸು ಯಾವ್ಯಾವ ಸೋಪ್ ಅದಾವು, ಸೊ ಅವಂತೂ ಯೂಸ್ ಮಾಡಲೇಬಾರ್ದು. ಅವು ಅಂತೂ 60%, 65 ಈ ರೀತಿ ಎಲ್ಲ ಅದಾವು. 60 ಇಂದ ಹಿಡಿದು 70ವರೆಗೂ ಏನಿರ್ತಾವಲ್ಲ ಅವು ಎಲ್ಲ ಗ್ರೇಡ್ 3 ಸೋಪು. 70ಯಿಂದ 75 ಮ್ಯಾಗ ಇರ್ತಾವಲ್ಲ ಅದು ಗ್ರೇಡ್ 2 ಸೋಪು. 76ಯಿಂದ ಇನ್ನು ಇರ್ತಾವಲ್ಲ ಅವೆಲ್ಲ ಗ್ರೇಡ್ 1 ಸೋಪ್ ನೋಡ್ರಿ. ಸೊ ಇದಿಷ್ಟು ನನಗೆ ಗೊತ್ತಿರುವಂಥದ್ದು ಸೋಪ್ ಬಗ್ಗೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಬರೀ ಸೋಪ್ ಬಗ್ಗೆನೇ ಮಾತಾಡಿದ್ದಾಯ್ತು. ಸೊ ಸೋಪ್ ಬಗ್ಗೆ ನನ್ಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಕೊಟ್ಟೆ. ಸೊ ನೀವು ತಿಳ್ಕೊಂಡಾಕೈತಿ ಅಂತೇಳಿ, ಸೊ ನಿಮಗೂ ಯೂಸ್ ಆಗಿರ್ಬೋದು ಅಂತ ಅನ್ಕೊಂತೀನಿ. ನೋಡೋರು ಎಲ್ಲರಿಗೂ ಯೂಸ್ ಆಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಬ್ರು ಇಬ್ರಿಗಾದ್ರೂ ಯೂಸ್ ಆಗಲಿ ಅನ್ನೋದು ಇಂಟೆನ್ಷನ್ ನಂದು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮಧ್ಯಾಹ್ನ ಊಟ ಮಾಡಿಕೊಂಡು ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿದೆ, ಮತ್ತು ನಿನ್ನೆ ನೈಟ್ ಮಾಡಿದ್ದು ಬೀಟ್ರೋಟ್ ಪಲ್ಯನೇ ಇತ್ತು. ಸೊ ಎರಡು ಹಚ್ಕೊಂಡು ಊಟ ಮಾಡಿದೆ. ಆ್ಯಂಡ್ ಈಗ ಒಂದು ಬ್ಲೌಸ್ ಕಟ್ ಮಾಡಕ್ಕಂತೀನಿ ನೋಡ್ರಿ, ಕಸ್ಟಮರ್ದು ಇನ್ನೊಂದು 2 ಡೇಸ್ ಒಳಗೆ ಕೊಡು ಅನ್ನಕಂತಿದ್ರು. ಸೊ ಹಾಗಾಗಿ ಈಗ ಕಟ್ ಮಾಡಕ್ಕಂತೀನಿ. ಆಲ್ರೆಡಿ ಈಗ ಬ್ಲೌಸ್ ಕಟ್ಟಿಂಗನು ಮುಗೀತು ಅಂತಲೇ ಹೇಳ್ಬೋದು. ನಾನು ಊರಿಂದ ಬಂದಿಂದ ಹೆಚ್ಚಾಗಿ ವ್ಲಾಗ್ ಮಾಡ್ಕೊಂಡಿಲ್ಲ. ಮನೆಯೆಲ್ಲ ಕ್ಲೀನಿಂಗ್ ಮಾಡೋದಿತ್ತು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿವಿ. ಮತ್ತು ಹಾಸಿಗೆಲ್ಲ ತೊಳೆದಿತ್ತು, ಹಾಸಿಗೆಲ್ಲ ತೊಳ್ಕೊಂಡು ಮತ್ತು ಎಷ್ಟೊಂದು ಬ್ಲೌಸ್ ಇದ್ದು ಸ್ಟಿಚ್ ಮಾಡೋವು ಕಸ್ಟಮರ್ದು. ಸೊ ಅದನ್ನೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿ ಮುಗಿಸಿದೆ. ಸೊ ಮುಗಿದು ಅನ್ನೋಷ್ಟ್ರೊಳಗೆ ಮತ್ತು ಕಸ್ಟಮರ್ ಬ್ಲೌಸ್ ತಂದು ಹಾಕಿದ್ರು. ಸೊ ಅವ್ರದ್ದು ಈಗ ಹೊಲ್ಯಾಕಂತೀನಿ. ಇನ್ನು ಕಸ್ಟಮರ್ ಬ್ಲೌಸ್ ಇಲ್ಲ, ಅಕ್ಕನೂ ಒಂದು ಎರಡು ಬ್ಲೌಸ್ ಹೊಲಿಯೋಣ ಅಂತಂದು ಅಕ್ಕನು ಬ್ಲೌಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಇನ್ನೊಂದು ಎರಡು ಅದಾವು. ಮತ್ತು ನಾನು ಒಂದೊಂದಾಗಿ ಒಂದೊಂದಾಗಿ ಬ್ಲೌಸ್ ಎಲ್ಲ ಕಟ್ ಮಾಡ್ಕೋಬೇಕು. ಸೊ ಮೊದಲು ಇವಾಗ ಕಸ್ಟಮರ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಮುಗಿಸ್ಬಿಡ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ಈವ್ನಿಂಗು ಎಷ್ಟು ಜೋರು ಅಂದ್ರೆ ಅಷ್ಟು ಜೋರು ಮಳೆ ಆಗಕಂತಿತ್ತು. ಸೊ ಟೆರೆಸ್ ಮೇಲೆ ಬಂದು ನಿಮಗೂ ಮಳೆ ವ್ಯೂ ತೋರ್ಸೋಣ ಅಂತೇಳಿ ತೋರ್ಸಕ್ಕಂತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಿಂದ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೇನೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.